ತುಮಕೂರು ಜಿಲ್ಲೆ ಕುಣಿಗಲ್ ತಾಲೂಕು ಕೊತ್ತಗೆರೆ ಹೋಬಳಿ ಮಡಿಕೆಹಳ್ಳಿ ಗ್ರಾಮ ಪಂಚಾಯಿತಿಗೆ ಬರುವ ಮೆಣಸಿನಹಳ್ಳಿ ಸರ್ವೆ ನಂಬರ್ ಮೂವತ್ತೊಂಬತ್ತು ತಿರುಮಲಪಾಳ್ಯ ಗ್ರಾಮದಲ್ಲಿ ಅಕ್ರಮವಾಗಿ ಆಶ್ರಯ ಯೋಜನೆಯಡಿ ರೈತರ ಜಮೀನನ್ನು ಅಧಿಕಾರಿಗಳು ಕಚೇರಿಯಲ್ಲಿ ಕುಳಿತು ಸುಳ್ಳು ದಾಖಲೆ ಸೃಷ್ಟಿಸಿ ರೈತರ ಮೇಲೆ ದಬ್ಬಾಳಿಕೆ ಮಾಡುತ್ತಿರುವ ಪಿಡಿಒ ಹಾಗೂ ಕಂದಾಯ ಇಲಾಖೆ ಅಧಿಕಾರಿಗಳ ವಿರುದ್ಧ ನೂರಾರು ರೈತರು ಪ್ರತಿಭಟನೆ ಮಾಡಿದರು.
ರೈತರನ್ನ ಹಾಳು ಮಾಡಕ್ಕೆ ಅಧಿಕಾರಿಗಳು ಮಾಡ್ತಾ ಇದ್ರೆ ಇದನ್ನ ನ್ಯಾಯ ದೊರಕಬೇಕು. ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಅರ್ಜಿ ಸಲ್ಲಿಸ್ತೀವಿ, ಕಂದಾಯ ಮಂತ್ರಿಗಳಿಗೆ ಸಲ್ಲಿಸ್ತೀವಿ. ಇದನ್ನ ನಮ್ಮ ರೈತರಿಗೆ ಅನುಕೂಲ ಆಗಬೇಕು. ಬರೀ ಒಂದೂವರೆ ಗುಂಟೆ ಜಮೀನಿಗೆ ಇಲ್ಲದೆಲ್ಲ ರಾಜಕಾರಣ ಮಾಡ್ಕೊಂಡು ಎಂ ಎಲ್ ಎ ಬರ್ಬೇಕು ಅಂತ ಹೇಳ್ತಾರೆ ಪಿ ಡಿ ಒಬ್ರು. ಆ ಪಿ ಡಿ ಒಬ್ರು ಇಡೀ ಊರಿಗೆ ಬೆಂಕಿ ತಗೊಂಡವ್ರೆ. ಕುಡಿಯಕ್ ನೀರ್ ಬಿಡ್ತೀವಿ ಅಂತ ಕರ್ಕೊಂಡೋದ್ರೆ ಎಲ್ಲಾರು ಪಿ ಡಿ ಒನ ಇವ್ರನ್ನ ವಾಟರ್ ಮ್ಯಾನ್ಗಳನ್ನ ಕರ್ಕೊಂಡ್ಬಂದು ಕುಡಿಯಕ್ ನೀರ್ ಕೊಡ್ಸಿ ಅಂದ್ರೆ ವಾಟರ್ ಮ್ಯಾನ್ಗಳನ್ನ ಕರ್ಕೊಂಡ್ಬಂದು ಇಲ್ಲಿ ಸುಮ್ನೆ ರೈತರ ಮೇಲೆ ಗಲಾಟೆ ಮಾಡಕ್ಕೆ ವಾಟರ್ ಮ್ಯಾನ್ಗಳು ಏನ್ ಮಾಡ್ತಾರೆ?
ಸಿಬ್ಬಂದಿ ಕರ್ಕೊಂಬರಲ್ಲ ಕಣ್ರಿ, ಸಿಬ್ಬಂದಿ ಕರ್ಕೊಂಬರಲ್ಲ.
ಅಲ್ಲಲ್ಲ, ನೀವು ಚಿಗುತ್ಕೊಂಡ್ಬಿಟ್ಟಾರೆ ಅಂತೀರಾ ರೋಡ್ ಅವ್ರದ್ದು. ಇವತ್ತು ರೋಡ್ ರೋಡ್ ಇದು ಅವ್ರ ಜಮೀನು ಮೂವತ್ತೆಂಟು ಗುಂಟೆ ರೋಡ್ ನಾಳೆ ಅವ್ರದ್ದು. ನೀರ್ ಬರ್ತೀಯ ಗೊತ್ತಾಯ್ತದೆ ಮೇಡಮ್.
ಇದಕ್ಕೆ ವಾಟರ್ ಮ್ಯಾನ್.
ಮೂವತ್ತೆರಡು ಮೂವತ್ತೆಂಟು ಗುಂಟೆ ಹೋಗಿದೆಯಲ್ಲ, ಮೂವತ್ತೆಂಟು ತೆಂಗಿನ ಮರ ಹೋಗಿದೆ. ರೋಡ್ ಇವ್ರದೇ ಜಮೀನು, ರೋಡ್ ನೀವ್ ಯಾಕೆ ಚಿಗುತ್ಕೊಂಡ್ಬಿಟ್ಟಿದ್ದೀರಾ ರೋಡ್ ಬಿಟ್ರೆ ಅಂತೀರಾ? ಸರಿಯಾಗಿ ಜನಗಳ ಹತ್ರ ಬಿಹೇವ್ ಮಾಡೋದ್ ಕಲೀರಿ.
ಮೇಡಮ್ ಅವರೇ, ಅವ್ನು ಕಸ್ಬೇಕಾಯ್ತು ನೀವು ಇಲ್ಲಿಗೆ.